ಕಲಬುರಗಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ವೈದ್ಯಕೀಯ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್, ಕಲಬುರಗಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪರ ಮತಯಾಚನೆ ಹಾಗೂ ಬಹಿರಂಗ ಸಭೆ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ತೆಲಂಗಾಣ ಮುಖ್ಯಮಂತ್ರಿಗಳಾದ ರೇವಂತ್ ರೆಡ್ಡಿ ಹಾಗೂ ಇನ್ನೂ ಹಲವರು ಆಗಮಿಸುತ್ತಿದ್ದಾರೆ ಅಂತ ಮಾಹಿತಿ ನೀಡಿದರು. ಸುದ್ದಿಗಾರರ ಪ್ರಶ್ನೆಗೆ ಉತ್ತರ ನೀಡಿದ ಸಚಿವರು, ಕಾಂಗ್ರೆಸ್ ಪಕ್ಷದ ಪರವಾಗಿ ಕರ್ನಾಟಕ ಜನತೆಯ ಹಾಗೂ ಎಲ್ಲ ಜಾತಿ ವರ್ಗದವರ ಪಕ್ಷದ ಪರವಾಗಿ ಒಲವು ತೋರಿದ್ದಾರೆ. ಹಾಗಾಗಿ ನಮ್ಮ ಅಭ್ಯರ್ಥಿ ನೂರಕ್ಕೆ ನೂರರಷ್ಟು ಗೆಲ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು. Mallikarjuna Sangolagi, N K S T V four, Kalaburagi.
ಜನನಾಯಕನಾದವರು, ಒಬ್ಬ ಪಬ್ಲಿಕ್ ರಿಪ್ರೆಸೆಂಟೇಟಿವ್ ಆದವರು, ಜನಪ್ರತಿನಿಧಿ ಆದವರು ಕೆಲವೊಂದು ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡಬೇಕು ಸಾರ್ವಜನಿಕ ಜೀವನದಲ್ಲಿ ಅಂತಕ್ಕಂಥದ್ದು ಅವರ ಅಪೇಕ್ಷೆ ಇದೆ. ಹಾಗಾಗಿ ಇವತ್ತು ಈ ರೀತಿ ನಡವಳಿಕೆ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಜನ ಲೈಕ್ ಮಾಡೋದಿಲ್ಲ, ಅದಕ್ಕೆ don't want to comment.
ಇಲ್ಲ, ಬಟ್ ಅದು ಎಸ್ ಐ ಟಿ ಫಾರ್ಮ್ ಮಾಡಿ ಟೈಮ್ ಅವ್ರು ಸರ್. ಆಲ್ರೆಡಿ ಅವರು ವಿದೇಶಕ್ಕೆ ಹೋಗ್ಬಿಟ್ರು ಪ್ರಜ್ವಲ್ ರೇವಣ್ಣ ಅವ್ರು. ಮೊದಲಿಂದ ತಮ್ಗೆ ಗೊತ್ತಿರೋ ಹಾಗೆ ಸಿದ್ದರಾಮಯ್ಯ ಭಾಳ ಆಪ್ತರು ಯಾರು ಎಚ್ ಡಿ ರೇವಣ್ಣ ಅವರು. ಏನು ಉದ್ದೇಶ ಸರ್ಕಾರನೇ ಹೋಗೋದಕ್ಕೆ ಬಿಡ್ತಾ ಅಂತ ಅವಕಾಶ ಕೊಡ್ತಾ ಅಂತ? ಯಾಕಂದ್ರೆ ಮಹಿಳಾ ಆಯೋಗದವ್ರು ಪತ್ರ ಬರೆದಿದ್ದಾರೆ ಎಸ್ ಐ ಟಿ ರಚನೆ ಮಾಡಿ ಅಂತೇಳಿ.
ಇಲ್ಲ ನೋಡಿ, ಮಹಿಳಾ ಆಯೋಗದವರು ಪತ್ರ ಬರೆದ್ರೆ ಅದ್ರ ಪ್ರಕಾರ ಕ್ರಮ ಆಗುತ್ತೆ. ಅದು ಅದ್ರ ಬಗ್ಗೆ ನೋಡಿ, ನಮ್ಮಲ್ಲಿ ನಾನು ಇಷ್ಟು ಭಾಳ ಸ್ಪಷ್ಟವಾಗಿ ಹೇಳ್ಬೋದು ಏನಂತಂದರೆ, ಇವತ್ತು ನಮ್ಮ ಸರ್ಕಾರ ಯಾರಿಗೂ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. ಕಾನೂನು ರೀತಿಯ ಕ್ರಮ ಏನು ತಗೊಳ್ಬೇಕು ನಿರ್ಧಾರ ಮಾನ್ಯ ಮುಖ್ಯಮಂತ್ರಿಗಳು ತಗೊಳ್ತಾರೆ ಮತ್ತು ಗೃಹ ಸಚಿವರಿದ್ದಾರೆ, ಅವ್ರು ತಗೊಳ್ತಾರೆ. ಅದ್ರ ಬಗ್ಗೆ I don't want to comment because I am not a party to.
ಅಲ್ಲಿ ಇಲ್ಲ ಸರ್, ಎರಡು ಕೋಟಿ ರೂಪಾಯಿ ಗುಲ್ಬರ್ಗದವನು ಬೀದರ್ದವನು ಅಂತ ನಮ್ಮ ಡೌಟ್. ಕಾಂಗ್ರೆಸ್ ಕಾಂಗ್ರೆಸ್ ಪೈಕಿ ಕಾರ್ ಇದೆ ಅಂತೆ.
ನೋಡಿ, ನಾನು ಇಷ್ಟೇ ಹೇಳಬಲ್ಲೆ, ಯಾವತ್ತೂ ಕೂಡ ನಾವು ಅಧಿಕಾರದಲ್ಲಿರೋರು ಮತ್ತು ಸಾರ್ವಜನಿಕ ಜೀವನದಲ್ಲಿರೋರು ನಾವೊಂದು ಕಾನೂನಿನ ಪಾಲನೆ ಮಾಡಬೇಕು.
ಅದಕ್ಕೆ
ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತ ನಮ್ಮ ಭಾವನೆ. ಹಾಗಾಗಿ ಯಾರಾದರೂ ತಪ್ಪು ಮಾಡಿದರೆ law will take its course.
Sir, ಮೊನ್ನೆ ಅಫಜಲ್ಪುರದಲ್ಲಿ ಖರ್ಗೆ ಸಾಹೇಬರು ಒಂದು ಭಾವನಾತ್ಮಕವಾದ ಮಾತಾಡಿದ್ರು, ಯಾವ ಕಾರಣಕ್ಕೆ?
ನೋಡಿ, ಖರ್ಗೆ ಸಾಹೇಬರು ಐವತ್ತು ವರ್ಷಗಳ ಕಾಲ ಈ ರಾಜ್ಯದ ಅನೇಕ ಹುದ್ದೆಗಳನ್ನು ಅವರು ನಿಭಾಯಿಸಿ ಕೇಂದ್ರದಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ರಾಜ್ಯದಲ್ಲೂ ಎಲ್ಲ ಇಲಾಖೆಯ ಸಚಿವರು, ಬಹಳ ಬಹುತೇಕ ಇಲಾಖೆಯ ಸಚಿವರಾಗಿದ್ದರು. ಆಮೇಲೆ ವಿರೋಧ ಪಕ್ಷದ ನಾಯಕರು ಎರಡು ಸರಿ ಆಗಿದ್ರು. ಕೇಂದ್ರದಲ್ಲೂ ಕೂಡ ಅವರು ಐದು ವರ್ಷ ಮಂತ್ರಿ ಆಗಿದ್ದರು, ಲೀಡರ್ ಆಫ್ ಅಪೋಸಿಷನ್ ಆಗಿದ್ರು, ಈಗಲೂ ಲೀಡರ್ ಆಫ್ ಅಪೋಸಿಷನ್ ಗೃಹ ಸಚಿವರು. ಹೀಗಾಗಿ ಅವರು ಕೆಲಸ ಮಾಡ್ತಕ್ಕಂಥ ಒಬ್ಬ ನಾಯಕರಿಗೆ ಒಂದು ಈ ರೀತಿ ಆಯಿತು ಅಂತ ಅವರ ಭಾವನೆಯಿಂದ ಅವರೇನು ಎಮೋಷನಲ್ ಆಗಿ ಹೇಳಿದ್ದಾರೆ ಅಷ್ಟೇ. ಅದಕ್ಕೆ ಅವರು ಅರ್ಥ
ಇಲ್ಲಿ ಹಾರ್ಟ್
ಈಗ ನೀವು ನಿಮ್ಮ ಪಕ್ಷದ ಶಾಸಕರೇ ಲಿಂಗಾಯತರು ಹೆಚ್ಚಿಗೆ ಬಿಜೆಪಿ ಕಡೆ ಒಲವು ಅದ.
ಕೊಡ್ತಕ್ಕಂಥ ಹಂಗೇನಿಲ್ಲ ನೋಡಿ, ಕಳೆದ ಚುನಾವ ಅಸೆಂಬ್ಲಿ ಚುನಾವಣೆಯಲ್ಲಿ ಎಲ್ಲ ಸಮಾಜದ ಜನ ವೋಟ್ ಹಾಕಿದಾರಂತೆ ಕಾಂಗ್ರೆಸ್ ಪಕ್ಷಕ್ಕೆ ನೂರ ಮೂವತ್ತೈದು ಸೀಟ್ ಬಂದಿದೆ, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ಈಗಲೂ ಕೂಡ ನಮಗೆ ಗೊತ್ತಿರೋಂಥ ಮಾಹಿತಿ ಪ್ರಕಾರ ಎಲ್ಲ ಸಮಾಜದವರ ಒಲವು ಕಾಂಗ್ರೆಸ್ ಪಕ್ಷಕ್ಕೆ ಇದೆ. ಅವರು ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಅವರ ಜೊತೆ ಅವರು ಮತ್ತೆ ನಮ್ಮ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ತೆಲಂಗಾಣ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರೇವಂತ್ ರೆಡ್ಡಿ ಅವರು ಸೇಡಂಗೆ ಪ್ರಚಾರ ಸಭೆ ಇದೆ. ಅದಲ್ಲದೆ ಇದು ಯಾ ಹನ್ನೆರಡು ಗಂಟೆಗೆ, ಇದಕ್ಕೆ ಈ ಈ ಸಭೆಗಿಂತ ಮುಂಚೆ ಹನ್ನೆರಡು ಗಂಟೆಗೆ ಗುರ್ಮಿಟ್ಕಲ್ನಲ್ಲಿ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ತೆಲಂಗಾಣ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರೇವಂತ್ ರೆಡ್ಡಿ ಅವರು ಈ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹನ್ನೆರಡು ಗಂಟೆಗೆ ಗುರ್ಮಿಟ್ಕಲ್ಲು. ಪ್ರಿಯಾಂಕಾ ಗಾಂಧೀಜಿಯವರು ಕೇವಲ ಸೇಡಂ ಬರ್ತಾ ಇದ್ದಾರೆ. ಇವರಿಬ್ಬರು ನಾಯಕರು ಗುರ್ಮಿಟ್ಕಲ್ ಮುಗಿಸ್ಕೊಂಡು ಸೇಡಂ ಬರ್ತಾರೆ. ಮೂರು ಜನ ಇಲ್ಲಿ ಸೇಡಂನಲ್ಲಿ ಕಾರ್ಯಕ್ರಮ ಇದೆ. ಈ ಒಂದು ಮಾಹಿತಿ ತಮ್ಮ ಮುಖಾಂತರ ಸೇಡಂ ಮತ್ತು ಗುರ್ಮಿಟ್ಕಲ್ ಮತಕ್ಷೇತ್ರದ
ಎಲ್ಲಿ ಎಲ್ಲಿದೆ ಸರ್ ಪ್ಲೇಸ್?
ಗುರ್ಮಿಟ್ಕಲ್ನ ಕೇಳ್ತೀನಿ. ಸೇಡಂ ಸೇಡಂ ಸ್ಟೇಡಿಯಂ, ಸೇಡಂ ನಗರದಲ್ಲಿರ್ತಕ್ಕಂಥ ಸ್ಟೇಡಿಯಂ.
ಎಷ್ಟು ಗಂಟೆ ಸರ್ ಟೈಮ್?
ಟೂ ತರ್ಟಿ
ಗುರ್ಮಿಟ್ಕಲ್.
ಗುರ್ಮಿಟ್ಕಲ್ ಹನ್ನೆರಡು ಗಂಟೆ. ಪ್ಲೇಸ್ನ ಹೇಳ್ತೀನಿ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ಚುನಾವಣೆ ಪ್ರಚಾರ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದೆ. ಕಲಬುರಗಿ ಲೋಕಸಭಾ ಮತಕ್ಷೇತ್ರದಲ್ಲಿ ಮತದಾರರ ಒಲವು ಕಾಂಗ್ರೆಸ್ ಪರವಾಗಿದೆ ಅಂತ ಹೇಳಿ ಎಲ್ಲ ಎಂಟು ಮತಕ್ಷೇತ್ರಗಳಲ್ಲಿ ಸೂಚನೆಗಳ ಸಿಗ್ತಾ ಇವೆ. ಕರ್ನಾಟಕ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಜನರ ಮೇಲೆ ಇಂಪ್ಯಾಕ್ಟ್ ಆಗಿದೆ. ಇದು ನಮ್ಮ ಇಂಟರ್ನಲ್ ಸರ್ವೆ ಹೇಳ್ತದೆ. ವಿಶೇಷವಾಗಿ ಹೆಣ್ಣು ಮಕ್ಕಳು ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ನಮ್ಮ ನ್ಯಾಷನಲ್ ಗ್ಯಾರಂಟಿ ಕಾರ್ಡನ್ನು ಹಂಚಲಿಕ್ಕೆ ಹೋದಾಗ ಬಹಳ ಸಕಾರಾತ್ಮಕವಾಗಿರ್ತಕ್ಕಂಥ ಪ್ರತಿಕ್ರಿಯೆ ಹೆಣ್ಣು ಮಕ್ಕಳಿಂದ ಸಿಗ್ತಾ ಇದೆ ಅಂತಕ್ಕಂಥದ್ದು ನಮಗೆ ಇರ್ತಕ್ಕಂಥ ಮಾಹಿತಿ.